ನಮಸ್ಕಾರ ಗುರು, ಇವತ್ತು ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಸಂಪಿಗೆಗೆ ಕಾಯಿ ಸಂತೆಗೆ ಬಂದಿದ್ದೀನಿ. ಕಾಯಿ ಸಂತೆಯಲ್ಲಿ ತೀರಾ ಮಾಲ್ ಕಮ್ಮಿ ಆಗ್ಬಿಟ್ಟೈತೆ. ಯಾಕಂದರೆ ಎರಡು ತಿಂಗಳಿಂದ ಚೆನ್ನಾಗಿ ಎಳ್ನೀರು ಕುಯ್ಸ್ಬಿಟ್ರು, ಹಂಗಾಗಿ ಮಾಲು ತೀರಾ ಕಮ್ಮಿ, ಕಾಯಿ ರೇಟ್ ಜಾಸ್ತಿ ಆಗ್ಬೋದು. ಮಳೆ ಸೊನೆ ಬೇರೆ ಬತ್ತೈತೆ, ಇದರಲ್ಲೇ ಹರಾಜು ಮಾಡ್ತೀನಿ ಅಂತ ಹೊರಟವ್ರೆ. ಕಾಯಿ ರೇಟ್ ಏನಾಗುತ್ತೆ ಬನ್ನಿ ನೋಡೋಣ.
ಹೇಳ್ರಿ ಹೇಳ್ರಿ, ಎಳೆ ಒಂದ್ಸರಿ ಹಿಂಗೆ ಎಳ್ದ್ಬಿಡಪ್ಪ. ಹಿಂಗೇನೇನಪ್ಪ? ಅದ್ ಯಾವ್ದು ಬಳ್ಳ ಅಂತ ನೋಡಪ್ಪ. ಹೇಳ್ರಿ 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 ಬೇಗ ಪಟ್ಟಂತ ಹೇಳ್ರಿ.
ಇಪ್ಪತ್ತೈದು ರೂಪಾಯಿ.
ಇಪ್ಪತ್ತೈದು ರೂಪಾಯಿ, ಆರು ರೂಪಾಯಿ, ಏಳು ರೂಪಾಯಿ, ಎಂಟು ರೂಪಾಯಿ, ಎಂಟು, ಒಂಬತ್ತು ರೂಪಾಯಿ ಬರ್ತಿ, ಒಂದ್ ರೂಪಾಯಿ, ಒಂದೂವರೆ, ಎರಡು, ಎರಡೂವರೆ, ಮೂರಂತೆ, ಮೂರು, ಮೂರು ನೂರು, ಇನ್ನೂರು ರೂಪಾಯಿ, ಮುನ್ನೂರು, ನಾನ್ನೂರು ರೂಪಾಯಿ, ಐನೂರು ರೂಪಾಯಿ, ಐನೂರು ರೂಪಾಯಿ ಬರ್ಕೊಳಪ್ಪ ಹನ್ನೊಂದ.
ಒಂಬತ್ತು ರೂಪಾಯಿ, ಒಂದ್ ರೂಪಾಯಿ, ಎರಡೂವರೆ, ಮುನ್ನೂರು ರೂಪಾಯಿ, ಸಾವಿರ ರೂಪಾಯಿ,
ಎಂಟ್ ಸಾವಿರ, ಹತ್ತು ಸಾವಿರ, ಹನ್ನೊಂದು ಸಾವಿರ, ಹನ್ನೆರಡು ಸಾವಿರ, ಹನ್ನೆರಡು ಸಾವಿರ.
ಇವ್ರಿಗೆ ಬರೀ ಬರೀ.
ಡಬಲ್ ಎಸ್. ಹಾ,
ಯಾಕ ಮಾಡೋ ಕೆಲ್ಸ ಇಲ್ಲ. ಹನ್ನೆರಡು ಸಾವಿರ ಏನ್ ತಾವಕ್ಕೆ? ಹತ್ತು ಸಾವಿರ ರೂಪಾಯಿ.
ಇವ್ನ್ ಯಾಕ್ ಬಿಟ್ಕೊಂಡಿದ್ರಲ್ಲ I S ಅಂತಾನಲ್ಲ ಹನ್ನೆರಡು ಸಾವಿರ.
ಇಲ್ಲ ಇಲ್ಲ, ಹತ್ತು ಸಾವಿರ ರೂಪಾಯಿ ಏನದಲ್ಲಿ?
ಹೇಳ್ರಿ.
ಎರಡು ಮೂವತ್ತು ಸಾವಿರ,
ಹಾ, ಮೂವತ್ ಸಾವಿರ. ಹಾ, ಮೂವತ್ ಮೂವತ್ತಾರು,
ಮೂವತ್ತಾರು,
ಈ ಕೆಮ್ಮೆ ನೀನು ಏಳು
ಮೂವತ್ತಾರು, ಏಳು, ಎಂಟು, ಮೂವತ್ತೆಂಟು.
ಎಂಟು,
ಎಸ್ ಹೇಳಿ.
ಇಪ್ಪತ್ತೈದು, ಇಪ್ಪತ್ತೈದು,
ಹಾ,
ಇಪ್ಪತ್ತೈದು ಬಿ ಎಸ್ ಪಿ,
ಇಪ್ಪತ್ತೈದು, ಇಪ್ಪತ್ತೇಳು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತೆರಡು, ಮೂವತ್ಮೂರು,
ಮೂವತ್ತೊಂದು, ಮೂವತ್ಮೂರು,
ಐದು
ಐದು, ಮೂವತ್ತೈದು ವರೆ, ಆರ್ನೂರು ಬರ್ತಿ, ನೂರು, ಏಳು ನೂರು, ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ, ಐನೂರು, ಐನೂರು, ಮಂಜಣ್ಣ, ಆರ್ನೂರು ರೂಪಾಯಿ, ಏಳ್ನೂರು, ಎಂಟ್ನೂರು, ಒಂಬೈನೂರು, ಬರಾಬರಿ ಎಂಟು ನೂರು, ಇನ್ನೂರು, ವರೆ, ಮೂವತ್ತೆಂಟು ವರೆ, ಆರ್ನೂರು ರೂಪಾಯಿ, ಏಳ್ನೂರು, ಎಂಟ್ನೂರು, ಒಂಬೈನೂರು, ಒಂಬೈನೂರು, ಮೂವತ್ತೆಂಟು, ಒಂಬೈನೂರು.
ಇದೊಂದು ಇಪ್ಪತ್ತು ರೂಪಾಯಿ.
ಬಿ ಎಂ ಮೂವತ್ತೆಂಟು ಒಂಬೈನೂರು,
ಅಣ್ಣ ಇಪ್ಪತ್ತು ಸಾವಿರ,
ಇಪ್ಪತ್ತು, ಇಪ್ಪತ್ತೊಂದು, ಐದು,
ಐದು,
ಆರು,
ಆರು, ಏಳು, ಎಂಟು, ಒಂಬತ್ತು, ಮೂವತ್ತು, ಒಂದು, ಎರಡು, ಮೂವತ್ತೆರಡು.
ಮೂವತ್ತೊಂದು,
ಅನಿಲ್ ಅಂತ ನೋಡಪ್ಪ. ಹಾ ಹೇಳ್ರಿ.
ಐದು ಆರು ಏಳು ಎಂಟು ಒಂಬತ್ತು ಹತ್ತು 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 ನೂರು ಮೂವತ್ ಇನ್ನೂರು ಮುನ್ನೂರು ಮೂವತ್ತು ಮುನ್ನೂರು ನಾನ್ನೂರು ರೂಪಾಯಿ ಒಂದ್ ಸಾವಿರ ನೂರು ಡಬಲ್ ಬೆಡ್ ಇನ್ನೂರು ಮುನ್ನೂರು ಎರಡೂವರೆ
ಮುನ್ನೂರು ಎರಡೂವರೆ
ಮೂರು
ಮೂರ್ ಸಾವಿರ ಮೂರುವರೆ ನಾಲ್ಕು ನಾಲ್ಕು ನೂರು ವರೆ ಐದು ವರೆ ಆರು
ನಾಲ್ಕೂವರೆ
ಎರಡು ಬರೇ
ಆರು ನೂರು ವರೆ ಆರೂವರೆ ಆರ್ನೂರು ಬರಾಬರಿ ಏಳು ಏಳು ನೂರು ವರೆ ಆರ್ನೂರು ಮೂವತ್ತೇಳು ಆರ್ನೂರು
ಆರ್ನೂರು ಬರಾಬರಿ ಮಾಡು ಬರೇ ಮಾಡು ನೂರ ಐದು
ಮೂವತ್ತು ಸಾವಿರ
ಹಾ ಆ ನಲವತ್ತು ಸಾವಿರ
ನಲ್ವತ್ತು ಸಾವಿರ ಎಸ್
ನಲವತ್ತು ಸಾವಿರ ನೂರು ಇನ್ನೂರು ಮುನ್ನೂರು ನಾನ್ನೂರು ಐನೂರು ಐನೂರು ನಂದಿಲ್ಲಣ್ಣ ನಲವತ್ತು ಸಾವಿರದ ಐನೂರು ಮಹೇಶ ಅನಿಲಣ್ಣ.
ಇನ್ನೂರು
ಹಾ ಎಳಿಯಪ್ಪ
ಎಳೆಯಪ್ಪ ಎಳೆಯಪ್ಪ.
ಎಳಿಯಪ್ಪ. ಹಾ ಆ ಮೂವತ್ತೆರಡು ಸಾವಿರ ಮೂರು ನಾಲ್ಕು ಐದು ಸಾವಿರ
ಮೂರು
ಆರು ಸಾವಿರ ರೂಪಾಯಿ
ಆರು ಆರು ನೂರು ಒರೆ ಏಳು ಸಾವಿರ ಏಳುವರೆ ಏಳುವರೆ ಆರ್ನೂರು
ನೂರು ರೂಪಾಯಿ
ಬರಾಬರಿ.
ಬರಬರಿ
ನೂರು ರೂಪಾಯಿ
ನೂರು ಒರೆ
ಅಲ್ಲಿ ಮಾಡಿದಾನ ಎಲ್ಲ.
ಏಳುವರೆ ಆರ್ನೂರು
ಅಲ್ಲ, ಏಳುವರೆ ಆಗ್ತದೆ, ಏಳುವರೆ ಎಂಟೂವರೆ ಆಗ್ತದೆ.
ಎಂಟೂವರೆ ಏಯ್,
ಹಾ.
ಮೂರು ರೂಪಾಯಿ ಹೇಳಿದ್ದು. ಏಳುವರೆ ಏಳು ಆರ್ನೂರು.
ಏಳು ಆರ್ನೂರು ಎಂಟ್ ಸಾವಿರ ಎಂಟ್ ಸಾವಿರ ನೂರು ಕೆ ಇದು ಏನ್ ಬರ್ತಾ ಮೂವತ್ಮೂರು
ಎಂಟು ಹೇಳ್ರಿ.
ಯಾವ ಅಳ್ಳಾಡಲ್ಲ.
ಮೂವತ್ಮೂರು ಆ ನೂರು ಮೂವತ್ಮೂರು ನೂರು ಇನ್ನೂರು ಒರೆ ಆರ್ನೂರು
ಹೇಳು.
ಮೂವತ್ನಾಲ್ಕು ಸಾವಿರ.
ಬರಾಬರಿ ಮಾಡು.
ಮೂವತ್ನಾಲ್ಕು ಸಾವಿರದ ನೂರು ಇನ್ನೂರು ಒರೆ ಐದು ರೂಪಾಯಿ ಆ ಐದು ನೂರು ಇನ್ನೂರು ಮುನ್ನೂರು ನಾನ್ನೂರು ಐನೂರು ಆರ್ನೂರು ರೂಪಾಯಿ ಬರಾಬರಿ ಬರಾಬರಿ
ಬರೇ ಮಾಡು. ಮೂರು ಹೇಳು. ಬರಾಬರಿ ಮಾಡು. ಕರ್ಕೊಂಬರ್ರಿ ಬಿ ಎಮ್ಗೆ.
ಕೊಡೋಣ ಅವ್ರಿಗೊಂದು.
ಮೂವತ್ತಾರು.
ಇದು ಹೇಳ್ಬೇಕಾ?
ಎರಡು ಮೂವತ್ತೈದ.
ಮೂವತ್ತೈದು ಆರ್ ಸಾವಿರ ಏಳು ಸಾವಿರ ಹೊರೆ ಎಂಟ್ ಸಾವಿರ ನೂರು ಇನ್ನೂರು ಒಂಬತ್ತು ಸಾವಿರ ಒಂಬತ್ತು ಸಾವಿರ ಹಾ ಹೊರೆ ನಲ್ವತ್ತು ಸಾವಿರ ಬಿ ಎಂ
ಏಳು ಎಂಟು ಇದು ಒಂಬತ್ತು. ಇದು ನಲವತ್ನಾಲ್ಕಲ್ಲ. ಬರಾಬರಿ ಮಾಡು. ನಲವತ್ತು ಸಾವಿರ ಬಿ ಎಂ.
ಒಂದ್ ಐದ್ ಸಾವಿರ.
ಮೂವತ್ತಾರು ಸಾವಿರ ಏಳು ಎಂಟು ಸಾವಿರ
ಏಳು ಎಂಟು.
ಒಂಬತ್ತು
ಒಂಬತ್ತು ಸಾವಿರ ನಲ್ವತ್ತು ಸಾವಿರ ಹೊರೆ ನಲ್ವತ್ತು ಸಾವಿರದ ಹೊರೆ ನಲ್ವತ್ತು ಸಾವಿರ ಐನೂರು ಬಿ ಎಂ.
ವರೆ.
ಎರಡು ಮೂವತ್ತೈದು.
ನಲವತ್ತು ಸಾವಿರ ಐನೂರು
ಆರ್ನೂರು.
ಆರ್ನೂರು ಏಳ್ನೂರು ನಲವತ್ತೊಂದು ಸಾವಿರ ಡಿ ಎಸ್ ಬರ್ಬೇಕು.
ಕೊಬ್ಬರಿ ಕಡೆ ಎಷ್ಟೈತೆ ಕೊಬ್ಬರಿ ರೇಟು?
ಕೊಪ್ರಿ ಕೊಪ್ರಿ
ಹತ್ತು ಸಾವಿರ ರೂಪಾಯಿ.
ಕೊಪ್ರಿ ಹಚ್ಕೊಂಡ್ರಿ.
ಕೊಬ್ಬರಿ ರೇಟ್ ನಾನು ಕೇಳಿದ್ದು ಇಪ್ಪತ್ತು ಸಾವಿರ, ಒಂದ್ ಸಾವಿರ, ಎರಡ್ ಸಾವಿರ,
ಏ ಸುಮ್ಕಿರ್, ನೀನ್ ಯಾಕೆ ಮಾತಾಡ್ತೀಯ?
ಸುಮ್ರಿ.
ಮೂರ್ ಸಾವಿರ ರೂಪಾಯಿ ಡಿ ಎಸ್.
ಇಪ್ಪತ್ಮೂರು ಸಾವಿರ ಡಿ ಎಸ್.
ಅಂಕಲ್ ನಿಂದು ಬೀಟ್ ಇದು.
ಎರಡೂವರೆ ಸಾವಿರದ ಇಪ್ಪತ್ತು.
ಏ ಎಳೀರಪ್ಪ. ಏ ರಜನಿ ಎಳಿಯ ಅಜ್ಜ.
ಇಲ್ಲ ಇಲ್ಲ.
ಹೇಳಿ.
ಏ
ಏ ಕಾಯಿ ಕ- ರಾಶಿ ಕೈ ಯಾಕ್ರ ಏನ್ರಲ್ಲ ನೊಣ ನೊಣ ಅಂತೀರಾ?
ರಾಜಣ್ಣ ರಾಜಿ
ಏ
ಈಗ ಒಂದೇ ಸಲ ಇಕ್ಬೇಕು, ಇಕ್ಬೇಕು ಒಂದೇ ಸಲ.
ಏ
ಏ ಎಲ್ಲ ತಲೆ ಬಿಡ್ಸಿದ್ದೀವಿ.
ಏ ಎಲ್ಲ ಸಣ್ಣ ಪಣ್ಣ ಎಲ್ಲ ನೋಡಪ್ಪ.
ದೊಡ್ಡ ರಾಶಿ ಅಣ್ಣ ಇಕ್ಕಣ.
ಇಕ್ಕಲ್ಲ.
ಮೂವತ್ ಸಾವಿರ, ಮೂವತ್ತೆರಡು ಸಾವಿರ, ಮೂರ್ ಸಾವಿರ, ನಾಲ್ಕು ಸಾವಿರ, ನಾಲ್ಕೂವರೆ, ಐದ್ ಸಾವಿರ, ಐದ್ ಸಾವಿರ ನೂರು, ವರೆ ಆರ್ನೂರು, ಮೂವತ್ತಾರು ಸಾವಿರ, ವರೆ ಏಳ್ ಸಾವಿರ ನೂರು, ಇನ್ನೂರು, ವರೆ ಆರ್ನೂರು, ಮೂವತ್ತಾರು ಆರ್ನೂರು,
ಮೂವತ್ತೆರಡು ಹೇಳ್ರಿ. ನಾಲ್ಕು, ಐದು, ವರೆ, ಬರಾಬರಿ ಮಾಡು. ಏಳು, ವರೆ,
ಏ ಏಳು ಆರು
ಮೂವತ್ತೇಳು ಆರ್ನೂರು, ಎಂಟ್ನೂರು, ಒಂಬೈನೂರು, ಮೂವತ್ತೆಂಟು ಸಾವಿರ ನೂರು,
ಏಳು, ಬರಾಬರಿ ಮಾಡು. ವರೆ,
ಮೂವತ್ತೆಂಟುವರೆ, ಮೂವತ್ತೆಂಟುವರೆ,
ಬಣ್ಣ ನೋಡಿದೆ ಗೊತ್ತಾದ.
ಆರ್ನೂರು,
ಎರಡೆರಡು ಕಂಬ ತಲೆ
ಏಳ್ನೂರು,
ಏಳ್ನೂರು, ಎಂಟ್ನೂರು,
ಬಿಡ್ಸೈತೆ.
ಇನ್ನೂ ಎಳ್ದಿಲ್ಲ ಕಣೆ.
ಅಯ್ಯೋ ಅಲ್ಲಿ ಒಂದು ಸೈನಿಕ ಬೈತ
ಮೂವತ್ತೊಂಬತ್ತು,
ವರೆ,
ಅದು ಅಪರಾಧ ಹಂಗೆ ಹಿಂಗೆ ಅಂತ
ಎಳಿರಿ ಎಳಿರ ಹೋಗ್ಬೇಕು.
ಆರ್ನೂರು, ಏಳ್ನೂರು,
ನೂರು ಇನ್ನೂರು ರೂಪಾಯಿ ಇದ್ರೆ ದಬಾಕ್ತದೆ.
ಬರಾಬರಿ ಮಾಡು.
ಎಷ್ಟು? ನಲ್ವತ್ತು
ಈಗ ಈಗ ಹೇಳಿದ್ರು ನಾವ್ ಹೇಳ್ತಿರ್ಲಿಲ್ಲ ಅನ್ಕೊ ಕಂಡು.
ನೂರು, ವರೆ ಆರ್ನೂರು,
ವರೆ,
ಎಲ್ಲ ಐತೆ ಎಲ್ಲ ಐತೆ ಎಲ್ಲ ಐತೆ.
ಆರ್ನೂರು, ಏಳ್ನೂರು, ನಲ್ವತ್ತು ಸಾವಿರದ ಏಳ್ನೂರು, ಎಂಟ್ನೂರು, ಒಂಬೈನೂರು, ನಲ್ವತ್ತು ಸಾವಿರದ ಒಂಬೈನೂರು,
ನೂರು, ನೂರು,
ಎಸ್ಸಾ
ನಲ್ವತ್ತು ಸಾವಿರದ ಒಂಬೈನೂರು, ನಲ್ವತ್ತು ಸಾವಿರದ ಒಂಬೈನೂರು, ನಲವತ್ತೊಂದು ಸಾವಿರ ನೂರು, ನಲವತ್ತೊಂದು ನೂರು, ಇನ್ನೂರು, ವರೆ ನಲವತ್ತೊಂದುವರೆ, ಆರ್ನೂರು, ಎರಡ್ ಸಾವಿರ.
ನಂದು ಕಣ. ನೂರು, ವರೆ, ಬರಾಬರಿ ಮಾಡು.
ಏನಪ್ಪ ಕೇಳ್ಕೊಂಡ ಬರಾಬರಿನ? ನಲವತ್ತೆರಡು ಸಾವಿರ ಬರ್ಕೊಳಪ್ಪ.
ಹೇಳಿದ್ದು ಅವ್ರಿಗೆಲ್ಲ.
ಬಿ ಎಂ ಬರಿ.
ಏ ನೀ ಟ್ಯಾಕ್ಸಿ ಕಟ್ಸು.